ಯಾದಗಿರಿ ಜಿಲ್ಲೆಯ ಹುಣಸಗಿ ಪಟ್ಟಣದಲ್ಲಿಂದು ಕುರುಬ ಸಮುದಾಯದ ವತಿಯಿಂದ ಕುರುಬ ಸಮಾಜವನ್ನು ಎಸ್ಟಿಗೆ ಸೇರಿಸುವಂತೆ ಆಗ್ರಹಿಸಿ ಹುಣಸಗಿ ಪಟ್ಟಣದ ಕೋಡೇಕಲ್ ಸರ್ಕಲ್ನಲ್ಲಿ ಬಸವೇಶ್ವರ ವೃತ್ತದಲ್ಲಿ ರಸ್ತೆ ಬಂದ್ ಮಾಡುವುದರ ಮೂಲಕ ರಸ್ತೆಯಲ್ಲಿ ಕುಳಿತು ಪ್ರತಿಭಟನೆಯನ್ನ ಮಾಡಿದರು. ಯಾದಗಿರಿ ಜಿಲ್ಲೆಯ ಹುಣಸಗಿ ಪಟ್ಟಣದಲ್ಲಿಂದು ಕುರುಬ ಸಮಾಜವನ್ನ ಎಸ್ಟಿಗೆ ಸೇರಿಸುವಂತೆ ಆಗ್ರಹಿಸಿ ಇಂದು ಹುಣಸಗಿ ಮುಖ್ಯ ರಸ್ತೆಯನ್ನ ತಡೆದು ಧಿಕ್ಕಾರ ಕೂಗುತ್ತಾ ಅಡ್ಡ ರಸ್ತೆಯಲ್ಲಿ ಕುಳಿತು ಪ್ರತಿಭಟನೆಯನ್ನ ಉದ್ದೇಶಿಸಿ ಯಾದಗಿರಿ ಜಿಲ್ಲೆಯ ಕುರುಬ ಸಮಾಜದ ಯುವ ಮುಖಂಡರಾದ ಮಲ್ಲು ದಂಡಿನ್ರವರು ಎಲ್ಲ ತಾಲೂಕುಗಳಲ್ಲಿ ಮನವಿ ಪತ್ರವನ್ನು ಸಲ್ಲಿಸುತ್ತಾ ಬಂದಿದ್ದೇವೆ. ಇದುವರೆಗೂ ಸರ್ಕಾರ ಕಿವಿ ಕೊಡ್ತಿಲ್ಲ. ನಮ್ಮ ಹೋರಾಟದ ಬಗ್ಗೆ ಇದೇ ರೀತಿಯಾದರೆ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಕುರುಬ ಸಮಾಜದ ಶಕ್ತಿ ಏನೆಂದು ತೋರಿಸ್ತೇವೆ ಅಂತ ಖಡಕ್ ಆಗಿ ಎಚ್ಚರಿಕೆಯನ್ನ ನೀಡಿದ್ರು. ಈ ಕೂಡಲೇ ನಮಗೆ ಬೆಲೆಯನ್ನ ಕೊಟ್ಟು ನಮ್ಮ ಈಡೇರಿಕೆಗಳನ್ನು ನೆರವೇರಿಸಿದರೆ ನಿಮಗೆ ಒಳ್ಳೆಯದು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು ಅಂತ ಖಡಕ್ ಆಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಈ ಪ್ರತಿಭಟನೆಯಲ್ಲಿ ಹುಣಸಗಿ ತಾಲೂಕಿನ ಕುರುಬ ಸಮಾಜದ ಅಧ್ಯಕ್ಷರಾದ ಪರಶುರಾಮ್ ಚೌಧರಿ ಹಾಗೂ ಮುಖಂಡರಾದ ಮಾಳಪ್ಪ ಪೂಜಾರಿ, ರಂಗನಗೌಡ ಕಾಳಪ್ಪ ಕ್ವಾಟಿ, ಭೀಮರಾಯ್ ಮೂಲಿಮನಿ, ಅನೇಕ ಕುರುಬ ಸಮಾಜದ ಮುಖಂಡರು, ಕಾರ್ಯಕರ್ತರು ಹಾಗೂ ಸುತ್ತಮುತ್ತಲಿನಿಂದ ಆಗಮಿಸಿದ ಕಾರ್ಯಕರ್ತರು ಭಾಗಿಯಾಗಿದ್ದರು. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಕಲಬುರಗಿ ಫ್ಯಾಮಿಲಿ ರೆಸ್ಟೋರೆಂಟ್. ರುಚಿಯಾದ ಊಟ ಸೇವಿಸಲು ಒಮ್ಮೆ ಭೇಟಿ ನೀಡಿ. Humnabad main road, Mother Teresa ಆಸ್ಪತ್ರೆ ಎದುರುಗಡೆ, ಕಲಬುರಗಿ.
ಎಷ್ಟು ಬೇಕೇ ಬೇಕು, ಬೇಕೇ ಬೇಕು, ST ಬೇಕು. ನಿರ್ಲಕ್ಷ್ಯ ವಹಿಸಿದಂತ ಕೇಂದ್ರ ಸರ್ಕಾರಕ್ಕೆ, ನಿರ್ಲಕ್ಷ್ಯ ವಹಿಸಿದಂತ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಇವತ್ತಿನ ದಿವಸ ಕಲಬುರಗಿ, ಬೀದರ್, ಯಾದಗಿರಿ ಜಿಲ್ಲೆಯ ಕುರುಬ ಹಾಗೂ ಗೊಂಡ ಸ್ವತಂತ್ರ ಸಿಗುವುದಕ್ಕಿಂತ ಮುಂಚೆ ರಾಣಿ ಎಲಿಜಬೆತ್ ಇವರು ಈ ಕುರುಬರು ST ಇದ್ದಾರೆ ಅಂತ ಹೇಳಿದ್ರು. ಅದೇ ರೀತಿಯಾಗಿ 1956ರಲ್ಲಿ ಡಾಕ್ಟರ್ BR Ambedkar ಅವರು ತಮ್ಮ ಸಂವಿಧಾನವನ್ನು ರಚಿಸುವಾಗ ಕುರುಬರು ST ಯಲ್ಲಿದ್ದಾರೆ, ಅವರಿಗೆ ST certificate ಕೊಡ್ಬೇಕಂತ ಆ ಕಾಲದಲ್ಲೇ ಹೇಳಿದ್ರು. 1996ರಲ್ಲಿ.
ನಿಮ್ಮ ಡೇಟಾ ಹಾಳಾಗಿ ಹೋಗಿದ್ರೆ ನೀವು ಚಿಂತಿಸಬೇಡಿ. ಬೇಗನೆ ಉಸ್ಮಾನ್ ಡಾಟಾ ಸರ್ವಿಸಿಂಗ್ ಸೆಂಟರ್ಗೆ ಭೇಟಿ ಕೊಡಿ. Hard disk, pen drive, memory card, DVD ಇನ್ನಿತರ ವಸ್ತುಗಳಲ್ಲಿ ಇರುವ ಎಲ್ಲ ಡೇಟಾ ರಿಕವರಿ ಮಾಡಿಕೊಡಲಾಗುವುದು. ಕರೆ ಮಾಡಿ.
ನಮ್ಮ ಜಾತಿಯನ್ನು ಬಿಟ್ಟು ಪಕ್ಷಕ್ಕಾಗಿ ನಾವು ಹಿಂದೆ ಹೋಗೋದು ಬೇಡ. ಇವತ್ತ ನಾವು ಯಾವುದೇ ಪಕ್ಷಕ್ಕಿರ್ಲಿ, ಬಿಜೆಪಿ, ಕಾಂಗ್ರೆಸ್ ಯಾವುದೇ ಪಕ್ಷಕ್ಕಿದ್ರು ಕೂಡ ನಮ್ಮ ಜಾತಿಗೋಸ್ಕರ ನಾವು ಎಲ್ಲ ಒಗ್ಗಟ್ಟಾಗಿ ಬರ್ತೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಹಂಗಾಗಿ ತಾವೆಲ್ಲರೂ ಕೂಡ ತಮಗೆಲ್ಲರಿಗೂ ಅನುಭವ ಆಗಿರ್ಬೋದು. ಇವತ್ತು ಬಹಳಷ್ಟು ಜನ ರಾಜಕಾರಣಿಗಳು 6 ತಿಂಗಳಿದ್ದಾಗ ನಮ್ಮ ಹಿಂದೂ ತುಂಬಲತ್ತಾರ ಕುರುಬರು ಓಟ್ ಬೇಕು ಅಂತಂದ್ಗೇಸಿಂದ. ಆದ್ರ 6 ತಿಂಗಳ ಮುಗಿದು ಯಾರು ಶಾಸಕರಾಗ್ತಾರ, ಯಾರು ಸಂಸದರಾಗ್ತಾರ, ಯಾರು ಸಚಿವರಾಗ್ತಾರ, ನಮ್ಮನ್ನ ಯಾರು ಕೇಳೋದಿಲ್ಲ ಅಂತ ಅನ್ನಕ್ ಇದೇ ಸಾಕ್ಷಿ ಇವತ್ತು. ಹಂಗಾಗಿ ಇವತ್ತ ರಾಯಚೂರು ಲೋಕಸಭಾ ಕ್ಷೇತ್ರಕ್ಕೆ ನಾವು ಬರ್ತೀವಿ. ರಾಯಚೂರು ಲೋಕಸಭಾ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಅಮರೇಶ್ ನಾಯಕರಿಗೆ, ಮತ್ತೆ ಕಲಬುರಗಿಯ ಉಮೇಶ್ ಜಾಧವ್ ಅವರಿಗೆ, ಮತ್ತೆ ಬೀದರ್ನ ಭಗವಂತ ಖೂಬಾ ಅವರಿಗೆ ನಾವು ಒತ್ತಾಯ ಮಾಡ್ತೀವಿ. ಏನಪ್ಪಾ ಅಂತಂದ್ರೆ ಇವತ್ತ ಬರ್ತಕ್ಕಂತ ಕೇಂದ್ರ ಸರ್ಕಾರದ ಸಂಸತ್ತಿನ ಅಧಿವೇಶನದಲ್ಲಿ ನೀವು ಧ್ವನಿ ಎತ್ತಲಿಲ್ಲ ಅಂತಂದ್ರ ನಿಮ್ಮ ಮನೆಗೆ ಮುತ್ತಿಗೆ ಹಾಕ್ತೀವಿ ಇನ್ನೊಂದು ತಿಂಗಳದಾಗ. ಅದನ್ನ ನೀವು ತಲೆಗೆ ಇಟ್ಕೋರಿ ಇವತ್ತ. ಯಾಕಪ್ಪ ಅಂತಂದ್ರ ಕುರುಬರನ್ನ 10 ಲಕ್ಷಗಳು ಬೇಡ್ರಿ. ಇವತ್ತ ಕರ್ನಾಟಕ ರಾಜ್ಯದಲ್ಲಿ ಕುರುಬ ಸಮಾಜ ಯಾವುದೇ ರಾಜಕೀಯ ವ್ಯಕ್ತಿಗಳನ್ನ ಬೆಳೆಸ್ಬೇಕಂತ ನಿರ್ಣಾಯಕ ಸಮಾಜ ಐತಿ, ತಲೆಗಿಟ್ಕರ್ರಿ ನೀವು. ಇವತ್ತ 3 ಸಂಸದರು ಇವತ್ತ ಧ್ವನಿ ಎತ್ತಬೇಕು. ಅದೇ ತರನಾಗಿ ಇವತ್ತ ಸಂಸತ್ತಿನ ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ನಾವು ಮನವಿ ಮಾಡ್ತೀವಿ. ನೀವು ಕೂಡ ಸಂಸತ್ತಿನ ವಿರೋಧ ಪಕ್ಷ ನಾಯಕರಿದ್ದೀರಿ, ಒಂದು 100 ಎಂಪಿಗಳು ಒತ್ತಾಯ ಮಾಡೋ ಶಕ್ತಿ ನಿಮ್ಮ ಹತ್ರ ಐತಿ. ಕುರುಬರಿಗೆ 3 ಜಿಲ್ಲಾದಾಗ ST certificate ನೀವು ಕೊಡ್ಸ್ರಿ. ಹಂಗಾಗಿ ಇಲ್ಲ ಅಂತಂದ್ರ ಮುಂದಿನ ಚುನಾವಣೆಗ ನೀವ್ ಯಾರು ಓಟ್ ಕೇಳಕ್ ಬರ್ತೀರಿ, ನಾವು ಮತದಾನ ಬಹಿಷ್ಕಾರ ಮಾಡ್ತೀವಿ ಕುರುಬರು, ಇದು ತಲೆಗಿಟ್ಕರಿ ನೀವು. ಹಂಗಾಗಿ ಇವತ್ತ ಈ ಹೋರಾಟ ಇಲ್ಲಿಗೆ ಮುಗಿಯೋದಿಲ್ಲ. ಇವತ್ತ ನಮಗ ಬರ್ತಕ್ಕಂತ ಸನ್ಮಾನ್ಯ ಈ ಬಿಜೆಪಿ ಸರ್ಕಾರದ ಮಾನ್ಯ ಪ್ರಧಾನಮಂತ್ರಿಗಳು ನಮ್ಮ ಕಡೆ ಸ್ವಲ್ಪ ನೋಡ್ಬೇಕಾಗ್ಯದ. ಇವತ್ತು ಬೇರೆ ರಾಜ್ಯದಾಗೆಲ್ಲ ನಾವು ಹೆಚ್ಚಿದಾಗಿದ್ದೀವಿ, ಗೊಂಡ ಕುರುಬರಿದ್ದೀವಿ, ದನಗಾರ ಇದೀವಿ, ಮಹಾರಾಷ್ಟ್ರದಾಗ ಅದ, ಎಲ್ಲ ಕಡೆಗೆ ಅದ. ಇವತ್ತ ನಾವು ಕೂಡ ನಮಗೂ ಕೂಡ ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು, ಅರ್ಜುನ್ ಮುಂಡಾ ಅವರು ಈ ಕುರುಬರ ಸ್ಥಿತಿಗತಿಯನ್ನು ವಿಚಾರ ಮಾಡಿ ನಿಮ್ಮ ಹತ್ರ ಈಗ ಕರ್ನಾಟಕದ ಫೈಲ್ ನಿಮ್ಮ ಹತ್ರ ಐತಿ, ಅದನ್ನು ಕೂಲಂಕಷವಾಗಿ ವಿಚಾರ ಮಾಡಿ ಕೆಲವೇ ದಿನಗಳಲ್ಲಿ ನಮಗೆ ಶುಭ ಸುದ್ದಿ ಕೊಟ್ಟಿದ್ದೆ ಆದಲ್ಲಿ ನಿಮಗೂ ಒಳ್ಳೇದಾಗ್ತದ, ಮುಂದೆ ಬರ್ತಕ್ಕಂಥ ಎಲ್ಲಾ ಸಂಸದರಿಗೂ ಒಳ್ಳೇದಾಗ್ತದೆ. ತಲೆಗೆ ಇಟ್ಕೊಂಡ್ಬಿಡ್ರಿ ಇವತ್ತು. ಹಂಗಾಗಿ ನಾವೇನ್ ಜಾಸ್ತಿ ಕೇಳಕತ್ತಿಲ್ಲ, ಇಡೀ ಕರ್ನಾಟಕ ನಮಗ್ ಕೊಡ್ರ ಅಂತ ಕೇಳಕತ್ತಿಲ್ಲ. 3 ಜಿಲ್ಲೆದಾಗ ಈಗ ಆಲ್ರೆಡಿ ಗೊಂಡ ಕುರುಬ, ಕಾಡು ಕುರುಬ ನಾವು ಎಷ್ಟಾಗಿದ್ದೀವಿ. ನಮ್ಮ ಮೂರಕ್ಕ ಏನ್ ಒಂದು 20% ಕುರುಬರ್ನ ಅಷ್ಟೇ ಸೇರ್ಸ್ರಿ. 20% ಕುರುಬರ್ನ ನಮಗ್ ಸರ್ಟಿಫಿಕೇಟ್ ಕೊಟ್ರಿ ಅಂತಂದ್ರ ನಮ್ಮ ಮಕ್ಕಳು ಬದುಕ್ತಾವ, ನಮ್ಮ ತಂದೆ ತಾಯಂದ್ರು ಉದ್ಧಾರ ಆಗ್ತಾರ, ನಮ್ಮ ಅಣ್ಣತಮ್ಮರು ಸರ್ಕಾರಿ ನೌಕರಿ ಸಿಗ್ತದ, ಎಲ್ಲಾ ರೀತಿಯಿಂದ ರಾಜಕೀಯ ಶೈಕ್ಷಣಿಕವಾಗಿ ನಾವು ಉದ್ಧಾರ ಆಗ್ತೀವಿ. ನಮ್ಗ ಕುರಿ ಕಾಯ್ತಕ್ಕಂತ ಕುರುಬರಿಗೆ ನೀವು ST certificate ಕೊಡ್ಬೇಕಂತ ಕೇಂದ್ರ ಸರ್ಕಾರ ಹತ್ರ ಮನವಿ ಮಾಡ್ಕೊಳ್ತೀನಿ. ಹಂಗಾಗಿ ಇಷ್ಟೊತ್ತು ಕೂಡ ಇವತ್ತ ಹುಣಸಗಿ ತಾಲೂಕಿನಲ್ಲಿ ಮಾನ್ಯ ಅಧ್ಯಕ್ಷರಿಗೆ ಹೇಳ್ತೇನೆ, ನಾನು ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಅಧ್ಯಕ್ಷರೇ, ನೀವು ಒಬ್ರು ಇದೀರಿ ಅಂತ ಚಿಂತೆ.
ಭವನದಲ್ಲಿ ನೀವೇನಪ್ಪ ಅಂತಂದ್ರೆ ನಮ್ಮ ಸಮಾಜದ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡು ಎಸಿ ಈ ನಮ್ಮ ಹೈದರಾಬಾದ್ ಕರ್ನಾಟಕ ನೀವು 371 ಕಾಲಂ ಜಿ ಹತ್ತು ನೀವೇನ್ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ರಲ್ಲ, ಅದೇ ರೀತಿಯಾಗಿ ಇವತ್ತು ಈ ನಮ್ಮ ಹೈದರಾಬಾದ್ ಕರ್ನಾಟಕ ನಮ್ಮ ಸಮಾಜಕ್ಕೂ ಸಹ ST ಸೇರಿಸಲಿಕ್ಕೆ ನೀವು ಹೆಚ್ಚಿನ ಮುತುವರ್ಜಿಯನ್ನು ವಹಿಸಬೇಕಂತ ತಮ್ಮಲ್ಲಿ ನಾವು ಮನವಿಯನ್ನು ಮಾಡ್ಕೊಂತೀವಿ. ಅದೇ ರೀತಿಯಾಗಿ ಎಲ್ಲ ನಮ್ಮ ಇಲ್ಲಿ ಕ್ಷೇತ್ರದಲ್ಲಿ ಬರ್ತಕ್ಕಂಥ MP ಅವರಿಗೆ ಸಹ ನಾವು ಮನವಿಯನ್ನು ಮಾಡ್ಕೊಂತೀವಿ. ನಮ್ಮ ಸಮಾಜದ ಬಗ್ಗೆ ಹೆಚ್ಚಿನ ಒಂದು ಕಾಳಜಿಯನ್ನಿಟ್ಟು ನಮ್ಮ ಸಮಾಜ ಇವತ್ತು ಸುಮಾರು ವರ್ಷಗಳನ್ನು ಹೋರಾಟ ಮಾಡ್ತಕ್ಕಂಥ ನೀವು ನ್ಯಾಯವನ್ನು ಒದಗಿಸಿಕೊಡ್ಬೇಕಂತ ಕೇಳಿ ತಮ್ಮಲ್ಲಿ ನಾನು ಮನವಿಯನ್ನು ಮಾಡುತ್ತಾ ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಸಂಗೊಳ್ಳಿ ರಾಯಣ್ಣ.
ಪದ ಅಂತ ಬರುತ್ತಲ್ಲ, ಅಂತಲ್ಲಿ ಕುರುಬ ಅಂತ ಅಷ್ಟೇ ಬರ್ತೀವಿ ನಾವು. ಗೊಂಡ ಕುರುಬ ಅಂತ ಬರ್ಸಿದ್ರೆ ಈಗ ಆಲ್ರೆಡಿ ನಾವೆಲ್ಲರೂ ಕೂಡ ST ಇರ್ತಿದ್ವಿ. ನಮ್ಮ ಸಮಾಜದ ಸ್ವಲ್ಪ ಹಿರಿಯರು ಮಾರ್ಗದರ್ಶನ ಮಾಡಿದ್ರಂದ್ರೆ ನಮ್ಗೆ ಈ ಸಮಸ್ಯೆನೇ ಬರ್ತಿದ್ದಿಲ್ಲ. ಅದಕ್ಕೋಸ್ಕರ ಈ ಹೋರಾಟ ಇಲ್ಲಿ ಕೈ ಬಿಡಬಾರ್ದು. ನಾವೇನ್ ಮಾಡ್ತೀವಪ್ಪ ಅಂದ್ರೆ ಇವತ್ತು ಒಂದಿನ ಬರ್ತೀವಿ, ಹೋರಾಟ ಮಾಡ್ತೀವಿ, ಹೋಗಿ ಮನೇಲಿ ಕೂತ್ಕೊಂಡ್ಬಿಡ್ತೀವಿ. ಇದು ಇಲ್ಲಿಗೆ ಮುಗಿಯಲ್ಲ. ನಮ್ಗೆ ST ಸಿಗೋರು ನಿರಂತರವಾಗಿ ನಾವೆಲ್ಲರೂ ಕೂಡ ಹೋರಾಟ ಮಾಡೋಣ. ಯಾಕಂದ್ರೆ ಇವತ್ತು ಹಾಲುಮತ ಸಮಾಜಕ್ಕೆ ನ್ಯಾಯಬದ್ಧವಾಗಿ ST ಹೋರಾಟ ಸಿಗ್ಬೇಕಿದು. ಯಾಕಂದ್ರೆ ನಮ್ಮ ಹಾಲುಮತ ಸಮಾಜದವರು ಇವತ್ತು ಗುಡ್ಡಗಾಡು ಪ್ರದೇಶದಲ್ಲಿ ಕುರಿ ಕಾಯ್ಕೊಂಡು ದನ ಮೇಯಿಸ್ಕೊಂಡು ಬದುಕುವಂತ ಜನ ನಾವೆಲ್ಲರೂ ಕೂಡ. ಇವತ್ತು ನ್ಯಾಯಬದ್ಧವಾಗಿ ನಮ್ಗೆ ST ಸಿಗ್ಲೇಬೇಕು. ಅದಕ್ಕೋಸ್ಕರ ನಾನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡಕ್ಕೂ ಕೂಡ ಆಗ್ರಹ ಮಾಡ್ತೀವಿ. ಇವತ್ತು ನಮ್ಗೇನ್ ಯಾವ ಸರ್ಕಾರದ ಅಂತಿಲ್ಲ, ಯಾರೇ ಇರಲಿ ನಮ್ಮ ಸಮಾಜ ಜನರಿಗೆ ಒಂದು ST ಒಂದು ಅವಕಾಶ ಕೊಡ್ಬೇಕಂತೇಳಿ ಮನವಿ ಮಾಡ್ಕೊಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸಿ ನಮಸ್ಕಾರ.
ನಾವೇನು ST ಸೇರ್ಬೇಕಂದ್ರ ಇನ್ನೊಬ್ರದ್ದು ಕಿತ್ತಿ ನಾವ್ ST ಏನು ನಾವ್ ಕೇಳಕತ್ತಿಲ್ಲ. ನಮಗ ಡಾಕ್ಟರ್ BR Ambedkar ಅವ್ರು ಬರೆದಂತ ಸಂವಿಧಾನದಲ್ಲಿ ನಾವು ಕೇಳಕತ್ತೀವಿ. ನಾವೇನು ಅವ್ರು ST ದವ್ರು ತಗೊಂಡು SC ದವ್ರು ತಗೊಂಡು ನಮ್ಗೇನು ಕೊಡ್ರಂತ ನಾವ್ ಕೇಳಕತ್ತಿಲ್ಲ. ST ನಮ್ಮ ಹಕ್ಕು. ST ನ ನಮಗೂನು ಸಂವಿಧಾನದಲ್ಲಿ ಅಂಬೇಡ್ಕರ್ ಕೊಟ್ಟಿದ್ದಾರೆ. ಮೂರು ಇಲ್ಲಿ ಹೈದರಾಬಾದ್ ಕರ್ನಾಟಕದಾಗನ ಐತಿ, ಎಲ್ಲಾ ರಾಜ್ಯದಾಗನ ಇದಾವ, ನಮ್ ಕರ್ನಾಟಕದಾಗ ಮಾತ್ರ ಇಲ್ಲ. ಯಾಕಂದ್ರ ಬರೋ ದಿನಗಳಲ್ಲಿ ಎಲ್ಲಾ ನಮ್ಮ MP ಎಲೆಕ್ಷನ್ಗಳವ, ನೀವ್ ಏಟದಿದ್ರು ನಮ್ಮ ಹತ್ರ ಬಂದೇ ಬರ್ತೀರಿ. ನಮಗ ST ಬೇಕೇ ಬೇಕು. ಇವತ್ತು ಸಣ್ಣ ಪ್ರಮಾಣದಲ್ಲಿ ಹುಣಸಿಗೆ ಇವತ್ತು ನಾವು ಚಾಲು ಮಾಡೀವಿ. ಇನ್ ಮುಂದೆ ರಾಜ್ಯಾದ್ಯಂತ ದೇಶಾದ್ಯಂತ MP election ಬರೋದ್ರೊಳಗಾಗಿ ಎಲ್ಲರಿಗೂ ಪಾಠ ಕಲಿಸ್ತೀವಿ. ಯಾಕಂದ್ರೆ MP ಈ ಸದ ಮುಂದೆ ಎಲೆಕ್ಷನ್ ಐತಿ. ನಮ್ಮ ಅಂಬರೀಶ್ ನಾಯಕರು BJP ಸಂಸದರು ಅಧಿವೇಶನದಾಗ ಈ ನಮ್ಮ ಸಮಾಜದ ಓಟು ನೀವು ಹಾಕ್ಸಂದಿರಿ. ಇನ್ನು ಮುಂಬರುವ ಎಲೆಕ್ಷನ್ ಅಲ್ಲಿ ನಮ್ಮ ಬಳಿ ಬರ್ಬೇಕಂದ್ರ ನೀವು ಧ್ವನಿ ಎತ್ತಲೇಬೇಕು, ಧ್ವನಿ ಎತ್ತಲೇಬೇಕು. ಯಾಕಂದ್ರ ಉಮೇಶ್ ಜಾಧವ್ ಅವರು 2 ಬಾರಿ ನಾನು ಸಂಸತ್ದಾಗ ನೋಡಿದೀನಿ, 2 ಬಾರಿ ಅವರು ST ಬಗ್ಗೆ ಮಾತಾಡ್ಯಾರ. ಉಳ್ಕಿದವ್ರು ಯಾರು ಸಂಸದ ಮಾಡಿಲ್ಲ. ನಮ್ಮಲ್ಲಿರೋ 3 ಸಂಸದರು. ದಯವಿಟ್ಟು ನಿಮ್ ಕೈ ಮುಗಿಯೋದು ಮನವಿ ಮಾಡ್ಕೊಂತೀವಿ. ಎಲ್ಲರೂ ಮುಂಬರುವ ಅಧಿವೇಶನದಲ್ಲಿ ಚರ್ಚೆ ಮಾಡ್ಬೇಕಂತ ಹೇಳಿ ನಂದು 2 ಮಾತು ಮುಗಿಸ್ತೇನೆ. ಜೈ ಹಿಂದ್.